ಬೆಮೆಲಲ್ಲಿ ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ದಾರೆ ಆನ್ಲೈನಲ್ಲಿ. ಅದರ ಬಗ್ಗೆ ನಾವು ಹಲವಾರು ಲೆಟ್ರಿಗೆ ಮ್ಯಾನೇಜ್ಮೆಂಟ್ ಕೊಟ್ಟಿದ್ದೀವಿ. ನಮ್ಮನ್ನು ಕನ್ಸಿಡರ್ ಮಾಡಬೇಕು, ಅದನ್ನು ಬಿಟ್ಟು ಬೇರೆ ಯಾರನ್ನು ನೀವು ಕನ್ಸಿಡರ್ ಮಾಡಬಾರ್ದು. ನಾವು ಎಲಿಜಿಬಲ್ ಆಗಿದ್ದೀವಿ, ನಮ್ಮನ್ನೇ ಕನ್ಸಿಡರ್ ಮಾಡಬೇಕಂತ ನಾವು ಹಲವಾರು ಮಾಹಿತಿಗಳು ಕೊಟ್ಟಿದ್ದೀವಿ. ಅದನ್ನು ಬಿಟ್ಟು ಬಿಟ್ಟು ಇವಾಗ ಮ್ಯಾನೇಜ್ಮೆಂಟ್ ಆನ್ಲೈನಲ್ಲಿ ಕಾಲ್ ಫೇರ್ ಮಾಡಿ ಆಚೆ ಕಡೆ ಇರೋರನ್ನ ಒಳಗಡೆ ಕರ್ಕೊಂಡು ಬಂದರು. ಈ ಥರ ಸಮಯದಲ್ಲಿ ನಾವು ಕೇಸ್ ಹಾಕಿದ್ದೀವಿ. ಆ ಕೇಸಲ್ಲಿ ಕೋರ್ಟ್ ನಮಗೆ ಒಳ್ಳೆ ಮಾಹಿತಿಯನ್ನು ಕೊಟ್ಟಿದೆ ನಮ್ಮ ಪರವಸಾಗಿ. ಅದರ ಬಗ್ಗೆ ನಾವು ಲೆಟರ್ಸ್ ಎಲ್ಲ ಮ್ಯಾನೇಜ್ಮೆಂಟ್ ಕೊಟ್ಟಿದ್ದೀವಿ. ಅದನ್ನು ಅವರು ಏನು ಕಿವಿ ಕೇಳಿಸಿಲ್ಲ. ಅದನ್ನು ಬಿಟ್ಬಿಟ್ಟು ಇವಾಗ ಆಚೆಯಿಂದ ಬೇರೆಯವ್ರನ್ನ ಒಳಗಡೆ ಕರ್ಕೊಂಡು ಬಂದಿದ್ದಾರೆ. ಅದಕ್ಕಾಗಿ ನಾವು ಒಳಗಡೆನೆ ಹೋರಾಟ ಮಾಡಿದ್ದೀವಿ. ಆ ಹೋರಾಟವನ್ನು ಇವಾಗ ನಮ್ಮ MP ಸಾಹೇಬರು, ನಮ್ಮ MLA ಸಾಹೇಬರು ಇವ್ರು ಬಂದು ಇವಾಗ ಮ್ಯಾನೇಜ್ಮೆಂಟ್ ಹತ್ರ ಮಾತಾಡಿ ಅದ್ರ ಬಗ್ಗೆ ಏನು ಕ್ರಮ ತಗೊಳ್ಬೇಕು ಅದು ನಾವು ಮಾತಾಡಿ ನಿಮ್ಗೇನಿದೆ ಅದು ನಾವು ಸರಿ ಮಾಡಿಸ್ಕೊಡ್ತೀವಂತ ನಮಗೆ ಉತ್ತರವಾದ ಕೊಟ್ಟಿದ್ದಾರೆ. ಅದರ ಪರವಾಗಿ ಈ ಹೋರಾಟವನ್ನು ನಾವು ಇವಾಗ ವಾಪಸ್ ತಗೊಂಡು MP Saheb ಜೊತೆಯಲ್ಲಿ ಆಚೆ ಬಂದಿದ್ದೀವಿ.
ಏನೇನು ಡಿಮ್ಯಾಂಡ್ಸ್ ಇಟ್ಟಿದ್ದೀರಿ ಸರ್ ಅವ್ರ ಮುಂದೆ?
ಸರ್, ಕೊಡೋದು ನಮ್ಮೂರವ್ರು ಕೊಡಬೇಕು, ಅಪಾಯಿಂಟ್ಮೆಂಟ್ ಕೊಟ್ಟರೆ ಲೋಕಲ್ ಅವ್ರು ಕೊಡಬೇಕು, ನಮ್ಮ ಒಳಗಡೆ ಇರೋರನ್ನ ಕನ್ಸಿಡರ್ ಮಾಡಬೇಕು.
ಲೋಕಲ್
ಅಷ್ಟೇ ನಮ್ಮದು ವೇಜ್. ಇವಾಗ ವೇಜ್ ಅಗ್ರಿಮೆಂಟ್ ಮಾಡಬೇಕು. 2017 ವೇಜು ಮುಗ್ದಾಗಿದೆ 24 ಮಾರ್ಚಿನಲ್ಲಿ. ಇವಾಗ ಹೊಸದಾಗಿ ವೇಜ್ ಮಾಡಬೇಕು. ಅದನ್ನು ನಾವು ಇವಾಗ ನಮ್ಮ ಸಾಹೇಬ್ MP ಸಾಹೇಬ್ರ ಹತ್ರ ಹೇಳಿದ್ದೀವಿ, MLA madam ಹತ್ರ ಹೇಳಿದ್ದೀವಿ. ಅವರಿಬ್ಬರು ಮಾತಾಡಿ ಇದ್ರು. ಇಬ್ಬರೂ ನಾವು ಒಂದು ದಿವಸ CMD ಹತ್ರ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಕರ್ಕೊಂಡು ಹೋಗಿ ಅದ್ರ ಬಗ್ಗೆ ಚರ್ಚೆ ಮಾಡಿ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀನಿ ಅಂತ ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಅದರವಾಗಿ ನಾವು ಅದ್ರ ಪರವಾಗಿ ಇವಾಗ ಈ ಹೋರಾಟವನ್ನು ಮುಗಿಸ್ಕೊಂಡು ಆಚೆ ಬರ್ತಾ ಇದ್ದೀವಿ.
ಓಕೆ, ಏನು ಸರ್ ನಿಮ್ಮ ಹೆಸರು? ನಿಮ್ಮ ಹೆಸರು ಸರ್?
ಗಜೇಂದ್ರ.
Okay, MP sir.
ನಮ್ಮದು ಅಗ್ರಿಮೆಂಟ್ ಕ್ಲೋಸ್ ಆಗಿ 7 years agreement March 31 close ಆಗಿದೆ. ನಮಗೂ ಹೊಸ ವೇಜ್ ರಿವಿಷನ್ ಬೇಕಂದ್ರೆ ನಾವು ರಿಮೈಂಡರ್ ಲೆಟರ್ ಎಲ್ಲ ಕೊಟ್ಟಿದ್ದೀವಿ. ಅದ್ರ ಬಗ್ಗೆ ಏನು ಚರ್ಚೆ ಮ್ಯಾನೇಜ್ಮೆಂಟ್ ಮಾಡಿಲ್ಲ. 4 ಮಂತ್ ಆಗಿದೆ. ಅದಕ್ಕೋಸ್ಕರ ನಾವು ಎಷ್ಟೋ ಲೆಟರ್ ಕೊಟ್ಟಿದ್ರು ಮಾಡಿಲ್ಲ. ಅದಕ್ಕೋಸ್ಕರ ನಮ್ದು ರಿಟೈರ್ಡ್ ಇದೆ, ಅಂದ್ರೆ ರಿಟೈರ್ಡ್ನ ಸ್ಟಾಪ್ ಮಾಡಿ ಅಂದ್ರೆ ಒಂದು ರಿಕ್ವೆಸ್ಟ್ ಲೆಟರ್ ಕೊಟ್ಟಿದ್ದು, ಅದನ್ನು ಅವ್ರು ಅಕ್ಸೆಪ್ಟ್ ಮಾಡಿಲ್ಲ. ಇಲ್ಲಾಂದ್ರೆ ಒಂದು ಮಿನಿಟ್ಸ್ ಮಾಡಿ ಕೊಡಿ, ರಿಟೈರ್ಡ್ ಆಗಿ ಹೋಗೋವರೆಗೂ ಇದು ಎಲಿಜಿಬಲ್ ಆಗುತ್ತೆ. ಸರ್ವಿಸ್ ಗ್ರಾಚ್ಯುಟಿ ನುಡಿಯ ವೇಜ್ ರಿವಿಷನ್ ಅಗ್ರಿಮೆಂಟ್ನಲ್ಲಿ ಏನಿದೆ ಅದು ಅವ್ರಿಗೂ ಎಲಿಜಿಬಲ್ ಆಗುತ್ತೆ ಅಂದರೆ ನಾವು ರಿಕ್ವೆಸ್ಟ್ ಮಾಡಿದ್ದು, ಅದನ್ನು ಮಾಡಿಲ್ಲ. ಅದಕ್ಕೋಸ್ಕರ ನಾವು ಹೋರಾಟಕ್ಕೆ ಹೋಗಿದ್ದೀವಿ. ನಮಗೂ ಗೋಲ್ಡ್ ಕಾಯಿನ್ 60 ಇಯರ್ಸ್ನಲ್ಲಿ ಎಂಪ್ಲಾಯೀಸ್ ಆಫೀಸರ್ ಕೊಟ್ಟಿದ್ದಾರೆ, ನಮಗೂ ಕೊಟ್ಟಿಲ್ಲ. ಅದ್ರ ಬಗ್ಗೆ ನಾವು ಚರ್ಚೆ ಮಾಡಿದ್ದೀವಿ. ರಿಟೈರ್ಡ್ ಆಗಿ ಬೆರಂಗೈನಲ್ಲಿ ಹೋಗ್ತಾ ಇದ್ದಾರೆ, ಅವ್ರಿಗೂ ಸರ್ವಿಸ್ ಗ್ರಾಚ್ಯುಟಿ 5 ಲಕ್ಷ ಅದು ಬೇಕಂದ್ರೆ ನಾವು ರಿಕ್ವೆಸ್ಟ್ ಮಾಡಿ ಲೆಟರ್ ಕೊಟ್ಟಿದ್ದೀವಿ. ಅದ್ರ ಬಗ್ಗೆ ಏನು ಚರ್ಚೆ ಆಗಿಲ್ಲ. ಅದಕ್ಕೋಸ್ಕರ ನಾವು ಹೋರಾಟಕ್ಕೆ ಹೋಗಿದ್ದೀವಿ. ನಮ್ಮ ಸಾಹೇಬರು ದೊಡ್ಡವರು, ನಮ್ಮ MP ಅವರು ಬಂದು, ನಮ್ಮ ಕೆಜಿಎಫ್ MLA, Bangarpet MLA, tahsildar, assistant commissioner ಎಲ್ಲರೂ ಬಂದು, SP sir ಎಲ್ಲರೂ ಬಂದು ನಮಗೂ ತುಂಬ ಸಪೋರ್ಟ್ ಮಾಡಿ, ಇದಕ್ಕೂ ಒಂದು ಟೈಮ್ ಕೊಡಿ, ಆಗಸ್ಟ್ 30 ಒಳಗಡೆನೆ ನಿಮಗೆ ಒಂದು ಡೇಟ್ ಕೊಟ್ಟು CMD ಹತ್ರ ಮಾತಾಡಿ ನಿಮಗೆ ಒಂದು ಒಳ್ಳೇದು ಮಾಡಿ ಕೊಡ್ತೀವಿ ಅಂತ ಅವಕಾಶ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾವೊಂದು ಹೋರಾಟವನ್ನು ಬಿಟ್ಟು ಸಾಹೇಬ್ರವರಿಗೆ ನಾವು ಧನ್ಯವಾದಗಳು ಹೇಳಿ, ಅವರು ಡೆಲ್ಲಿಯಲ್ಲಿ ನಮ್ಮದು ಬಗ್ಗೆ ಪಾರ್ಲಿಮೆಂಟ್ನಲ್ಲಿ ಮಾತಾಡಿದ್ದಾರೆ. Contract KGF workers union issue ತುಂಬ ಇದೆ, ಅವ್ರಿಗೆ ಏನು ಒಳ್ಳೇದು ಮಾಡಬೇಕಂದ್ರೆ BGML issue ಬಗ್ಗೆ ಏನೋ ಮಾತಾಡಿದ್ದಾರೆ. ಅದಕ್ಕೋಸ್ಕರ ನಾವು BGML ಹುಡುಗರ ಅವರ ಸನ್ಸ್, ನಾವು majority SC people in KGF. ಅವ್ರಿಗೆ ಧನ್ಯವಾದಗಳೇರಿ, ನಮ್ಮನ್ನು ಒಳ್ಳೇದೇ ಕಾಪಾಡಬೇಕಂತ ಕೇಳಿಕೊಂಡು ಧನ್ಯವಾದಗಳು ಸರ್.